Hi, welcome to Vidsid kitchen. ನಾವು ಇವತ್ತು ಎಣ್ಣೆ ಬದನೆಕಾಯಿ ಮಾಡ್ತಾಯಿದ್ದೀವಿ, ಎಣ್ಣೆಗಾಯಿ ಮುಳಗಾಯಿ ಪಲ್ಯ. ಅದಕ್ಕೆ ನಾವು ಒಂದು ಕಾಲು ಕೆ ಜಿಯಷ್ಟು ಬದನೆಕಾಯಿ ತೊಗೊಂಡಿದ್ದೀವಿ. ಒಂದು ಬೊಗಣೆಗೆ ನೀರು ಇಟ್ಕೊಂಡು ಅದನ್ನು ಕಟ್ ನಾಲ್ಕು ಭಾಗ ಮಾಡ್ಕೊಂಡು ಆ ನೀರೊಳಗೆ ಹಾಕ್ಕೊಳ್ಳೋಣ. ನೀವು ಗುಂಡು ಬದನೆಕಾಯಿನೂ ತೊಗೋಬೋದು, ನಮ್ಮ ಸ್ವಲ್ಪ ಈ ಥರ ಇದ್ದಾವೆ, ಸ್ವಲ್ಪ ಉದ್ದುದ್ದಕ್ಕದಾವೆ. ಪೂರ್ತಿ ಕಟ್ ಮಾಡಬಾರ್ದು, ಅರ್ಧ ಅರ್ಧ ಬರೋವರೆಗೂ ನಾಲ್ಕು ಭಾಗ ಮಾಡ್ಕೋಬೇಕು. ಇದನ್ನು ತುಂಬೆಲ್ಲ ತಕ್ಕೊಂಡು ಈಗ ನೀರಿಗೆ ಹಾಕೊಳ್ತಾಯಿದ್ದೀವಿ. ಬದನೆಕಾಯಿನ ಕಟ್ ಮಾಡಿ ಹಂಗೆ ಇಡೋದ್ರಿಂದ ಕರ್ರಗಾಗ್ತಾವೆ ಅವು, ಅದಕ್ಕೆ ಕಪ್ಪಾಗಬಾರ್ದಂತ ಕಟ್ ಮಾಡಿದ ತಕ್ಷಣ ನೀರಿಗೆ ಹಾಕತ್ತಿದ್ದೀವಿ. ಈಗ ಒಂದು ಈರುಳ್ಳಿ ತಗೊಂಡಿದ್ದೀವಿ, ಕಟ್ ಮಾಡ್ಕೊಳ್ಳೋಣ. ತೀರ ಚಿಕ್ಕ ಚಿಕ್ಕದೇನು ಬೇಡ, ಒಂಚೂರು ದಪ್ಪಗಿದ್ರೂ ನಡೀತೈತಿ. ನಿಮಗೆ ಎಷ್ಟು ಈರುಳ್ಳಿ ಬೇಕೋ ಅಷ್ಟು ಹಾಕೋಬೋದು, ಒಂದೇ ಅಂತೇನಿಲ್ಲ. ಈಗ ಬಾಣಲಿ ಇಟ್ಕೊಂಡಿದ್ದೀವಿ, ಸ್ಟವ್ ಹಚ್ಕೊಳ್ಳೋಣ. ಈಗ ಇದಕ್ಕೆ ನಾವು ಸ್ವಲ್ಪ ಗುರೆಳ್ಳು ಹಾಕತ್ತದೀವಿ ಹುರ್ಕೊಳ್ಳೋಕ್ಕೆ. ಗುರೆಳ್ಳು ಚಟಪಟ ಚಟಪಟ ಅಂತ ಸಿಡಿಬೇಕು, ಅಲ್ಲಿವರೆಗೂ ಹುರಿಬೇಕು ಸಣ್ಣ ಉರಿಲೇ. ಈಗ ಚಟಪಟ ಅಂತ ಸಿಡಿತದ, ಗುರೆಳ್ಳು ಹುರಿದಾಗೈತಿ. ಇವಾಗ ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ. ಈಗ ಇದಕ್ಕೆ ಒಂದಿಷ್ಟು ಶೇಂಗಾ ಬೀಜ ಹಾಕ್ಕೊಂತದೀವಿ ಹುರಿಯೋಕ್ಕೆ. ಇದಕ್ಕೆ ನೀವು ಒಣ ಕೊಬ್ಬರಿ ಬೇಕಾದರೂ ಹಾಕೋಬೋದು, ಚೆನ್ನಾಗಿರುತ್ತೆ. ಒಣ ಕೊಬ್ಬರಿ ಸ್ವಲ್ಪ ಎಳ್ಳು ಹಾಕೋಬೋದು. ಈಗ ಶೇಂಗಾ ಹುರಿದಾಗೈತಿ. ಇವಾಗ ತೀರ ಕೆಂಪಗೇನು ಜಾಸ್ತಿ ಹೊತ್ತು ಹುರಿಯೋದು ಬೇಕಾಗಿಲ್ಲ. ಈಗ ಇದನ್ನು ಪ್ಲೇಟಿಗೆ ತಗೊಂಬಿಡೋಣ. ಇವಾಗ ಇವಾಗ ನಾವೇನು ಬದನೆಕಾಯಿನ ನಾಲ್ಕು ಭಾಗ ಮಾಡ್ಕೊಂಡಿದ್ವಲ್ಲ, ಕಟ್ ಮಾಡಿ ಇಟ್ಕೊಂಡಿರೋದು, ಅದನ್ನು ಬಾಣಲಿಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಬದನೆಕಾಯಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿರ್ತತೆ, ಆಮೇಲೆ ಬದನೆಕಾಯಿ ಬೇಗ ಬೇಯುತ್ತೆ. ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ನೀರಿರುತ್ತೆ, ಚಟಪಟ ಅಂತ ಸಿಡಿಯುತ್ತೆ, ಹುಷಾರು. ಒಂದು ಸ್ವಲ್ಪ ಹುರ್ಕೊಂಡ್ಮೇಲೆ ಒಂದೆರಡು ನಿಮಿಷ ಮುಚ್ಚಿಟ್ಬಿಡೋಣ, ಸ್ವಲ್ಪ ಮೆತ್ತಗಾಗೋವರೆಗೆ. ಈಗ ನೋಡಿ, ಬದನೆಕಾಯಿ ಚೆನ್ನಾಗಿ ಬೆಂದಿದೆ, ಇವಾಗ ಫ್ರೈ ಆಗಿದೆ. ಈಗ ತಗೊಂಬಿಡೋಣ ಒಂದು ಒತ್ತೆ ಪ್ಲೇಟಿಗೆ. ಆಗಲೇ ಅರ್ಧ ಮೆತ್ತಗಾಗ್ಬಿಟ್ಟಿರ್ತಾವೆ ಬದನೆಕಾಯಿ, ಆಮೇಲೆ ಜಾಸ್ತಿ ಕುದಿಸೋದು ಬೇಕಾಗಲ್ಲ. ಈಗ ಪ್ಲೇಟಿಗೆ ತಗೊಂಬಿಡೋಣ. ಇವಾಗ ನಾವು ಇದೇ ಬಾಣಲಿಗೆ ಈಗ ಮಸಾಲ ರುಬ್ಕೊಂಬರೋಣ. ಒಂದು ಸಣ್ಣ ಜಾರ್ ತೊಗೊಂಡಿದ್ದೀವಿ. ಇದಕ್ಕೆ ಹುರಿದಿರೋ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ, ಆಮೇಲೆ ಗುರೆಳ್ಳು ಹಾಕೋತಿದ್ದೀನಿ, ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಒಂದಿಷ್ಟು ಬೆಳ್ಳುಳ್ಳಿ ಹಾಕೋತಿದ್ದೀನಿ. ಈಗ ಒಂದು ಕಾಲು ಟೀ ಸ್ಪೂನಷ್ಟು ಅರ್ಶಿಣ ಪುಡಿ, ಒಂದು ಅರ್ಧ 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 ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನಷ್ಟು ಅಚ್ಚ ಖಾರ ಪುಡಿ, ಬೆಲ್ಲ. ಈಗ ಇದನ್ನು ಗ್ರೈಂಡರ್ ಮಾಡ್ಕೊಂಬಂದೀವಿ. ಈಗ ಇದಕ್ಕೆ ಬದನೆಕಾಯಿಗೆ ಅದನ್ನು ಮಸಾಲೆನ ತುಂಬೋಣ. ಇದಕ್ಕೆ ಜಾಸ್ತಿ ಮಸಾಲೆ ಐಟಮ್ ಹಾಕಿದ್ರೆ ಚೆನ್ನಾಗಿರಲ್ಲ. ಚಕ್ಕೆ ಅದು ಮೆಣಸು ಹಾಕ್ತಾರೆ, ಅವೆಲ್ಲ ಹಾಕಬಾರ್ದು, ಅಷ್ಟೊಂದು ಟೇಸ್ಟ್ ಬರಲ್ಲ. ಈಗ ಬದನೆಕಾಯಿನ ಅದ್ರೊಳಗೆ ತುಂಬ್ಕೊತದೀವಿ ಮಸಾಲೆನ.
ತುಂಬ್ಕೊಂಡಿದ್ದಾಯಿತು. ಆ ಬಾಣಲೆಗೆ ಎಣ್ಣೆ ಇತ್ತು, ಇನ್ನು ಸ್ವಲ್ಪನೂ ಎಣ್ಣೆ ಹಾಕ್ಕೊಳ್ಳೋಣ ಅದಕ್ಕೆ. ಈಗ ಇದಕ್ಕೆ ಒಂದಿಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಟಪಟ ಅಂತೈತೆ. ಈರುಳ್ಳಿ ಹಾಕ್ಕೊಳ್ಳೋಣ ಇವಾಗ. ಈರುಳ್ಳಿ, ಕರಿಬೇವು. ಈರುಳ್ಳಿ ಸ್ವಲ್ಪ ಕೆಂಪಗಾಗಲಿ. ಯಾವುದೇ ಅಡುಗೆ ಮಾಡಿದ್ರೂ ಹಸಿ ಬಿಸಿ ಬೇಯಿಸಬಾರ್ದು. ಈಗ ಈರುಳ್ಳಿ ಕೆಂಪಗೆ ಬೆಂದಿದೆ. ಇವಾಗ ನಾವೇನು ತುಂಬ್ಕೊಂಡಿದ್ದೀವಿ ಬದನೆಕಾಯಿನ ಹಾಕ್ಕೊಂಬಿಡೋಣ ಅದಕ್ಕೆ. ಹಾಕ್ಕೊಂಡಿದ್ದಾಯಿತು. ನಾವು ಇನ್ನೂ ಒಂದಿಷ್ಟು ಮಸಾಲೆನ ಜಾರ್ನೊಳಗೆ ಉಳಿಸಿದ್ವಿ, ಅದಕ್ಕೊಂದಿಷ್ಟು ನೀರು ಹಾಕಿ ಕಲಿಸ್ಕೊಂಡು ಅದನ್ನು ಹಾಕ್ಕೊಂಬಿಡೋಣ. ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊತಿದ್ದೀನಿ. ನಿಮ್ಗೆ ಎಷ್ಟು ನೀರು ಬೇಕೋ ನೋಡಿಕೊಂಡು ಹಾಕ್ಕೊಳ್ರಿ. ಸ್ವಲ್ಪ ತೆಳು ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಇನ್ನೂ ಸ್ವಲ್ಪ ನೀರು ಹಾಕ್ಕೊತಿದ್ದೀವಿ. ಸ್ವಲ್ಪ ಆಗಾಗ ಕೈ ಆಡಿಸ್ತಾ ಇರಬೇಕು. ಈ ಶೇಂಗಾ ಎಲ್ಲ ಹಾಕಿರೋದ್ರಿಂದ ಬೇಗ ತಳ ಆಗ ತಳ ಹಿಡ್ಕೊಳ್ಳುತ್ತೆ. ಹಂಗಾಗಿ ಕಲಿಸ್ಕೊತ ಇರಬೇಕು ಸ್ವಲ್ಪ, ಇಲ್ಲಾಂದ್ರೆ ಒತ್ತು ಬಿಡುತ್ತೆ ತಳಕ್ಕೆ. ಈಗ ಒಂದು ಎರಡು ಮೂರು ನಿಮಿಷ ಪ್ಲೇಟ್ ಮುಚ್ಚಿಟ್ಬಿಡೋಣ ಸಣ್ಣ ಉರಿಲಿ. ಅರ್ಧ ಬದನೆಕಾಯಿ ಕುದ್ದಿರೋದ್ರಿಂದ ಬೇಗ ಮೆತ್ತಗಾಗುತ್ತೆ. ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮುಳಗಾಯಿ ಎಣ್ಣೆಗಾಯಿ ಪಲ್ಯ ನೀವು ಜೋಳದ ರೊಟ್ಟಿ, ಚಪಾತಿಗೆ, ಯಾವುದೇ ಥರದ ರೊಟ್ಟಿ ಆಗಲಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈಸಿಯಾಗಿ ಆರಾಮಾಗಿ ಮಾಡ್ಕೋಬೋದು. ಜಾಸ್ತಿ ಮಸಾಲ ಐಟಮ್ಮು ಅದು ಇದು ನಾವು ಏನೂ ಹಾಕಿಲ್ಲ. ಈಗ ಬದನೆಕಾಯಿ ಪಲ್ಯ ರೆಡಿ ಆಗಿದೆ. ಮೇಲೊಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಳ್ಳೋಣ.
ಈಗ ಪಲ್ಯ ರೆಡಿ ಆಯಿತು. ಈಗ ಒಂದು ಬಟ್ಲಿಗೆ ಸರ್ವ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಗಟ್ಟಿಯಾಗಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡೈತಿ. ಇವಾಗ ಬೌಲಿಗೆ ತಕ್ಕೊಂಬಿಡೋಣ. ಬಿಸಿ ಬಿಸಿಯಾಗಿ ಯಾವುದ್ರ ಜೊತೆಗಾದ್ರೂ ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆ ಬದನೆಕಾಯಿ ಪಲ್ಯ, ಮುಳಗಾಯಿ ಪಲ್ಯ ರೆಡಿ ಆಯಿತು. Please subscribe. Thank you for watching. Bye.